ನಿಮಗೆಲ್ಲ ಶುಭ ಸಂಜೆ. ಇವತ್ತಿನ ವಿಷಯ ಬಂದ್ಬಿಟ್ಟು ಸ್ನೇಹಿತರೆ, ವಿಶ್ವ ತ್ರಿವಿಧ ದಾಸೋಹಿ ಅನ್ನ ಆಶ್ರಯ ಅರಿವುಗಳ ಹರಿಕಾರ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮಿಗಳ 7ನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣೆ, ಹೀಗೆ ಕಾರ್ಯಕ್ರಮಗಳನ್ನ ನಮ್ಮ ಕರ್ನಾಟಕದ ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು 21 ಜನವರಿ 2026ರ ಬುಧವಾರದಂದು ಈ ಕಾರ್ಯಕ್ರಮ ಬೆಳಗ್ಗೆ 11 ಗಂಟೆಗೆ ಶುರುವಾಗುತ್ತೆ. ನೀವಿಲ್ಲಿ ನೋಡ್ಬೋದು, ಪಶು ಆಸ್ಪತ್ರೆಯ ಮುಂಭಾಗ, ಟ್ಯಾಕ್ಸಿ ಸ್ಟ್ಯಾಂಡ್, ಹೊಸದುರ್ಗ. ಸೊ ಈ ಕಾರ್ಯಕ್ರಮಕ್ಕೆ ಸಹಸ್ರಾರು ಜನರು ಬಂದ್ಬಿಟ್ಟು ನಮ್ಮ ನಡೆದಾಡುವ ದೇವರು ಅಂತ ಕರೆಸಿಕೊಳ್ಳುವಂತಹ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರ ಪುಣ್ಯ ಸ್ಮರಣೆಯ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತ ಎಲ್ಲರಲ್ಲಿ ನಾನು ಕೇಳ್ಕೊಳ್ತೇನೆ. ನೋಡಿ, ನಾನೀಗ ಕರ್ನಾಟಕ ರಾಜ್ಯದ ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದಲ್ಲಿ ಲೈವ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಇದು ಒಂದು ಸಂಜೆಯ ಕಾರ್ಯಕ್ರಮಕ್ಕಿಂತ ಮುಂಚೆ ಪೂರ್ವಭಾವಿ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು. ಸೊ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗೆ ಏನೆಲ್ಲ ಬೇಕು, ಅನ್ನದಾಸೋಹ, ಅನ್ನದಾಸೋಹ ಅಂದ್ರೇನೆ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮಿಗಳು ಸ್ನೇಹಿತರೆ. ಸೊ ಶಿವಕುಮಾರ್ ಸ್ವಾಮೀಜಿಗಳ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಇಲ್ಲಿ ನೋಡಿ ಎಷ್ಟೊಂದು ಸಿದ್ಧತೆ, ಅಡಿಗೆ ಮಾಡ್ಲಿಕ್ಕೆ ಪಾತ್ರೆಗಳನ್ನೆಲ್ಲ ತೊಳೆಯುವಂಥದ್ದು ಎಲ್ಲ ಮಾಡ್ತಾ ಇದ್ದಾರೆ. ಇದು ಇಲ್ಲೇ ಆಟೋ ಕಾರ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರುವಂತಹ ಒಂದು ನಂದಿನಿ ಹಾಲಿನ ಒಂದು ಇದಿದೆ, ಮಿಲ್ಕ್ ಪಾರ್ಲರ್ ಇದೆ, ಅದ್ರ ಪಕ್ಕದಲ್ಲೇನೆ ಈ ತಯಾರಿಯನ್ನ ಮಾಡ್ತಾ ಇದ್ದಾರೆ. ಸೊ ನಾಳೆ ಬೆಳೆ ಶುರುವಾಗುವಂತ ಕಾರ್ಯಕ್ರಮಕ್ಕೆ ಇಂದಿನಿಂದಲೇ ತಯಾರಿ ಶುರುವಾಗಿದೆ. ಸೊ ನೀವಿಲ್ಲಿ ನೋಡ್ಬೋದು. ಸೊ ಹೊಸದುರ್ಗದಲ್ಲಿ ಕಾರ್ಯಕ್ರಮಗಳಿಗೇನು ಕಡಿಮೆ ಇಲ್ಲ ಸ್ನೇಹಿತರೆ, ಹೀಗೆ ಒಂದಾದರ ಮೇಲೊಂದು ಕಾರ್ಯಕ್ರಮಗಳು ನಡೀತಾನೆ ಇರ್ತವೆ. ಸೊ ಅದೇ ರೀತಿ ಈ ಒಂದು ಕಾರ್ಯಕ್ರಮ ಕೂಡ ಒಂದು ವಿಜೃಂಭಣೆಯಿಂದ ನಡೆಯುತ್ತೆ. ಯಾಕೆಂದ್ರೆ ಒಂದು ನೋಡ್ಬೋದು, ಇಲ್ಲಿ ನಾಳೆ ನಡೆಯುವ ಕಾರ್ಯಕ್ರಮಕ್ಕೆ ಹಿಂದೆ ಎಲ್ಲರೂ ಬಂದು ತಯಾರಿಯನ್ನ ಮಾಡ್ತಾ ಇದ್ದಾರೆ. ನೋಡ್ಬೋದು, ಇಲ್ಲಿ ಇರುವಂತಹ ಗಣ್ಯಾತಿ ಗಣ್ಯರನ್ನು ಕೂಡ ಮಾತಾಡ್ಸೋಣ, ಈ ಕಾರ್ಯಕ್ರಮದ ರೂವಾರಿಗಳನ್ನ ಮಾತಾಡ್ಸೋಣ. ಈ ಕಾರ್ಯಕ್ರಮ ಏನು, ಹೇಗೆ ಶುರುವಾಗುತ್ತೆ, ಎಷ್ಟೊತ್ತಿಗೆ ಶುರುವಾಗುತ್ತೆ ಎಲ್ಲ ಕೇಳ್ತೀನಿ ಸ್ನೇಹಿತರೆ, ನೀವು ತಿಳ್ಕೊಳ್ಳಿ. ಬಟ್ ನಾಳೆ ನೀವು ಕೂಡ ಬಂದು ನಿಮ್ಮ ತನು ಮನ ಧನವನ್ನ ಅರ್ಪಿಸಿ ರಕ್ತದಾನ ಶಿಬಿರದಲ್ಲಿ ಕೂಡ ಪಾಲ್ಗೊಳ್ಳಿ ಅಂತ ಹೇಳ್ತೇನೆ. ಸೊ ನೋಡಿ, ಇವರೆಲ್ಲ ನಮ್ಮ ಹೊಸದುರ್ಗದ ಯುವಕರು, ಕಾರ್ ಸ್ಟ್ಯಾಂಡ್ ನಲ್ಲಿ ಇರುವಂತವರು, ಸಾರಥಿಗಳು ಅಂತ ಹೇಳ್ಬೋದು. ನಮ್ಮ ಕಾರ್ ಡ್ರೈವರ್ಸ್ ಇದ್ದಾರೆ ಹಾಗೂ ಹೊಸದುರ್ಗದ ಜನತೆಯನ್ನ ನೀವು ನೋಡ್ತಾ ಇದ್ದೀರಾ. ನೋಡಿ, ರಾಗಿ ಕುಮಾರಸ್ವಾಮಿ ಅಂಕಲ್ ಇದ್ದಾರೆ, ಸೀನಪ್ಪ ಸರ್ ಇದ್ದಾರೆ, ಎಲ್ಲರೂ ಕೂಡ ಈ ಒಂದು ತಯಾರಿಗೆ. ನೋಡಿ ಸರ್, ಎಷ್ಟೊತ್ತಾಗತ್ತೆ, ಇದೇನ್ ತಯಾರಿ ಮಾಡ್ತಾ ಇದೀರಾ ಅಂತ ಕೇಳಿದೆ. ಸಂತೋಷ್ ಅವರೇ, ಇದು ಮಧ್ಯರಾತ್ರಿ ಆದ್ರೂ ಕೂಡ ನಾವ್ ಇಲ್ಲೇ ಇದ್ದು ಎಲ್ಲಾ ತಯಾರಿಯನ್ನ ಮುಗಿಸೇ ಮನೆಗೆ ಹೋಗೋದು ಅಂತ ಹೇಳಿದ್ರು. ಇಂಥ ವಿಷಯಗಳನ್ನ ಕೇಳಿದ್ರೇನೆ ನಮಗೆ ತುಂಬಾ ಖುಷಿ ಆಗುತ್ತೆ. ಬನ್ನಿ, ನಾವು ಒಬ್ಬೊಬ್ರನ್ನಾಗೆ ಮಾತಾಡ್ಸೋಣ, ಈ ಕಾರ್ಯಕ್ರಮದ ಬಗ್ಗೆ ಅವ್ರು ಏನ್ ಹೇಳ್ತಾರೆ ತಿಳ್ಕೊಳ್ಳೋಣ. ಸರ್, ಸೀನಪ್ಪ ಸರ್, ಸರ್ ಬನ್ನಿ ಸರ್, ತಗೊಳ್ಳಿ. ನಮ್ಮ ರಾಗಿ ಕುಮಾರಸ್ವಾಮಿ ಅಂಕಲ್ ಮಾತಾಡ್ತಾರೆ. ಸರ್, ಇದು 7 ವರ್ಷಗಳಿಂದ ಈ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದ್ದೀರಾ, ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೂ ಕೂಡ ತಿಳಿಸ್ಕೊಡಿ, ಹಾಗೂ ಅವ್ರು ಹೇಗೆ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಬೇಕು ಅನ್ನೋದನ್ನು ಕೂಡ ಹೇಳಿ ಸರ್.
ಶರಣಾರ್ಥಿಗಳು, ನನ್ನ ಎಲ್ಲ ಕರ್ನಾಟಕದ ಜನರಿಗೆ ಶರಣ ಶರಣಾರ್ಥಿ. ಸಿದ್ಧಗಂಗಾ ಶ್ರೀಗಳು ವಿಶೇಷವಾಗಿ ಒಂದು ರತ್ನ ಇದ್ದಂಗೆ, ಅದು ಎಲ್ಲೋದ್ರೂ ಸಹ ಕೂಡ ಪ್ರಜ್ವಲಿಸುವಂತ ವಿಚಾರ. ಹಾಗಾಗಿ ಅವರ ವಿಚಾರ, ಅವರು ಲಿಂಗೈಕ್ಯರಾದಾಗ ಎಲ್ಲ ಒಂದ್ ಕಡೆ ಸರಿ ತಪ್ಪುಗಳ ಮಧ್ಯೆ ಬರುತ್ತಂದ್ರೆ ನಾವು ಗುರುಸ್ಬೇಕು, ಅವರಂತ ಆರಾಧಿಸ್ಬೇಕು ಅಂತೇಳಿ ಮನಸ್ಸಿಗೆ ಬಂತು. ಅವರು ಬಸವಣ್ಣನ ಸಮಕಾಲೀನರು, ಸಮಾನ ತತ್ವ ಇಟ್ಕೊಂಡಿರ್ತಕ್ಕಂಥವ್ರು, ಸಮಾನ ಜಾತೀಯತೆ ಇಲ್ದಂಗೆ ಸಮಾನತೆ ಬೆಳೆದಂಥವ್ರು, ಏಕರೂಪದಲ್ಲಿ ನೋಡಿದಂಥವ್ರು, ಕಟ್ಟ ಕಡೆಯ ವ್ಯಕ್ತಿಯ ಕಷ್ಟ ಅವರ ಕೆಲಸ ತಲುಪಲಿ ಅಂತೇಳಿ ಅವರು ಜೀವನದಲ್ಲಿ ಕಟ್ಕೊಂಡಂಥವ್ರು. ಅದೇ ರೀತಿ ಅವರು ಎಲ್ಲ ರೀತಿಯ ಸಹಕಾರ ಮಾಡಿ ತ್ರಿವಿಧ ದಾಸೋಹಿಗಳಾಗಿ ಅರಿವು ಅನ್ನ ಆಶ್ರಯ ಕೊಟ್ಟು ಎಲ್ಲರಿಗೂ ಒಂದೇ ರೀತಿ ನೋಡುವಂಥವ್ರು. ಹಾಗಾಗಿ ಅವ್ರನ್ನ ನಾವು ಗೌರವಿಸೋದು ತುಂಬಾ, ಅವರು ಲಿಂಗೈಕ್ಯರು ಆದ್ಮೇಲೆ ಅವ್ರನ್ನ ಗೌರವಿಸ್ಬೇಕು ಅನ್ನೋ ಒಂದು ಮನೋಭಾವನೆಯಿಂದ ಆ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದ ಸೇವೆ ಬಳಗ ಅಂತೇಳಿ ನಾವು ಟ್ರ್ಯಾಕ್ ಸ್ಟ್ಯಾಂಡ್ ಅವರು ಮಾಡಿದ್ವಿ. ಅದು ಬಹುಶಃ ಎಲ್ಲ ಸಮಸ್ತ ನಮ್ಮ ತಾಲೂಕಿನ ಎಲ್ಲ ಜನಗಳು ಸಹ ಕೂಡ ಇದಕ್ಕೆ ಕೈ ಜೋಡಿಸಿ ಬಹಳ ಅದ್ಭುತವಾಗಿ ಯಾವುದೇ ಭಿನ್ನ ಭೇದ ಇಲ್ದಂಗೆ ಬಂದ್ಬಿಟ್ಟು ಹೋಗ್ತಾ ಇದ್ವಿ, ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ನಡೀತಾ ಇದೆ. ಸುಮಾರು 4-5 ಸಾವಿರ ಜನ ಬಂದು ಬೆಳಿಗ್ಗೆ ಊಟ ಮಾಡೋದು, ರಕ್ತದಾನ ಶಿಬಿರ ಇರುತ್ತೆ, ಆರೋಗ್ಯ ತಪಾಸಣೆ ಇರುತ್ತೆ. ಇಲ್ಲಿ ಯಾವುದೇ ಸಭೆ ವೇದಿಕೆ ಯಾವುದೂ ಇರಲ್ಲ, ಪತ್ರಿಕೆ ಇರಲ್ಲ. ಎಲ್ಲರೂ ಬಂದು ಎಲ್ಲರೂ ಅವರವ್ರ ಶಿಕ್ಷಾನುಸಾರ ಮಾಡ್ಕೊಂಡು ಎಲ್ಲರೂ ಸಹ ಕೂಡ ಸಹಕರಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದೆ. ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ.
ತುಂಬಾ ಖುಷಿ ಆಯ್ತು ಸರ್. ಯಾವುದೇ ತರ ಇನ್ವಿಟೇಷನ್ ಇರೋದಿಲ್ಲ ಅಂದ್ರಿ, ಇದು ನನಗೆ ತುಂಬಾ ಇಷ್ಟ ಆಯ್ತು. ಯಾಕೆಂದ್ರೆ ಸಾವಿರಾರು ಜನರಿದ್ದಾರೆ, ಲಕ್ಷಾಂತರ ಜನರಿದ್ದಾರೆ ನಮ್ಮ ಹೊಸದುರ್ಗ ತಾಲೂಕಿನಲ್ಲಿ, ಹಾಗೂ ಮುಖಂಡರು ಗಣ್ಯರು ಅಂತ ಕರೆಸ್ಕೊಂಡಿರೋರು ಸಾವಿರಾರು ಜನ ಇದ್ದಾರೆ ಸರ್. ನೀವು ಯಾರಿಗೋ ಎಷ್ಟೋ ಜನಕ್ಕೆ ಇನ್ವಿಟೇಷನ್ ಕೊಟ್ಟು ಯಾರಿಗಾದ್ರೂ ಕೂಡ ಬಿಟ್ರೆ ಅದು ತಪ್ಪಾಗುತ್ತೆ ಅಂತ ನೀವು ಏನು ಈ ಒಂದು ಹೇಳಿದ್ರಲ್ವಾ, ಇದು ನನ್ನ ಮನಸ್ಸಿಗೂ ಕೂಡ ತುಂಬಾ ಇಷ್ಟ ಆಯ್ತು. ಎಲ್ಲರಿಗೂ ಕೂಡ ನೀವು ಮುಕ್ತ ಆಹ್ವಾನವನ್ನ ನೀಡಿದಿರಾ, ಇನ್ವಿಟೇಷನ್ ಮಾಡಿದೀರಾ, ಎಲ್ಲರೂ ಕೂಡ ಪಕ್ಷಾತೀತವಾಗಿ ಎಲ್ಲಾ ನಾಯಕರು ಬರ್ಬೇಕು ಅಂತ ಕೇಳ್ಕೊಂಡಿದ್ದೀರಾ. ತುಂಬಾ ಖುಷಿ ಆಯ್ತು.
ಬರ್ತಾರೆ, ಅದೇ ರೀತಿ ಬರ್ತಾರೆ.
ಓಕೆ.
ಅದೇ ರೀತಿ ಬಂದು ಯಾರು ಅಲ್ಲಿ ಬಂದಂತಾರೆ, ಯಾರು ಆ ಮನಸ್ಥಿತಿಯಿಂದ ಬರೋದಿಲ್ಲ, ಅದು ಪಕ್ಷಾತೀತವಾಗೇ ಬರೋದು, ಜಾತ್ಯತೀತವಾಗೇ ಬರೋದು.
ಹಾ, ಓಕೆ.
ಅವ್ರು ನಿಲುವು ಹಂಗೆ ಇರುತ್ತೆ ಗುರುಗಳು, ಹಂಗಾಗ್ಬಿಟ್ಟು ಎಲ್ಲರೂ ಹಂಗೆ ಬಂದು ಹಂಗೆ ನಡ್ಕೊಂಡು ಹೋಗ್ತಾರೆ. ಯಾರಿಗೂ ಇನ್ವೈಟ್ ಮಾಡಲ್ಲ, ಸ್ವಯಂ ಪ್ರೇರಿತವಾಗಿ ಬರ್ತಾರೆ ಬಹುಶಃ.
ಈ ಕಾರ್ಯಕ್ರಮದ ಒಂದು ಆರತಿ ಬೆಳಗುವಂತದ್ದಾಗಿರುವುದು, ಜ್ಯೋತಿ ಬೆಳಗುವಂತ ಕಾರ್ಯಕ್ರಮ ಎಷ್ಟು ಗಂಟೆಗೆ ಚಾಲೂ ಮಾಡ್ಬೇಕು ಅಂತ ಅನ್ಕೊಂಡಿದ್ರ?
11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಹಾ,
ಪೂಜ್ಯರಿಗೂ ಸಹ ಕೂಡ ನಾವು ಫೋನ್ ಮುಖಾಂತರ, ಈ ವಾಟ್ಸ್ಆಪ್ ಮುಖಾಂತರ, ಈ ಪತ್ರಿಕೆಗಳು ಇದ್ರ ಮುಖಾಂತರ ನೋಡ್ತಾರೆ ಕೆಲವರು, ಫ್ಲೆಕ್ಸ್ ಹಾಕಿರ್ತಾರೆ ಗುರುಗಳ, ಅದ್ರ ಮುಖಾಂತರ ನೋಡ್ಬಿಟ್ಟು ಸುಮಾರು ಒಂದು 5ರಿಂದ ಒಂದು 8 ಜನ ಇద్దರು ಬರ್ತಾರೆ.
ಹಾ, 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 ಬರ್ತಾರೆ.
ಅವರೇ ಬಂದ್ಬಿಟ್ಟು ಎಲ್ಲರೂ ಸೇರ್ಕೊಂಡು ಇಲ್ಲಿರ್ತಕ್ಕಂಥ ನಾವು ಅವರೆಲ್ಲ ಸೇರ್ಕೊಂಡು ಇದು ಉದ್ಘಾಟನೆ ಮಾಡ್ತಾರೆ. ದೀಪ ಹಚ್ಚೋದು, ಆ ಫೋಟೋ ಮುಂದೆ, ಅವ್ರ ಗುರುಗಳ ಫೋಟೋ ಮುಂದೆ, ಅದೇ ಅವ್ರು ಮೂರ್ತಿ ಅಲ್ಲಿ ಹಾಕಿಲ್ಲ ಫೋಟೋ, ಫೋಟೋ ಬರ್ತದೆ ಬಸವಣ್ಣ ಸ್ವಾಮಿ ವಿವೇಕಾನಂದ ಫೋಟೋ ಬರುತ್ತೆ.
ಹೌದಾ? ಓಕೆ, ಒಂದ್ ನಿಮಿಷ ಕೊಡಿ. ಓಕೆ, ಒಂದೇ ಸೆಕೆಂಡು. ಸ್ನೇಹಿತರೆ, ನಡೆದಾಡುವ ದೇವರು ಅಂತ ಕರೆಸ್ಕೊಳ್ಳುವಂತ ನಮ್ಮ ಶಿವಕುಮಾರ್ ಸ್ವಾಮೀಜಿಯವರ ಕಾರ್ಯಕ್ರಮಕ್ಕೆ ಇಲ್ಲಿ ಫೋಟೋವನ್ನ ಇಡುವಂತದ್ದನ್ನ ಕೂಡ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ.
ಸರ್, ನೀವು ನಡೆದಾಡುವ ಶಿವಕುಮಾರ್ ಸ್ವಾಮೀಜಿ ಬಗ್ಗೆ ನಿಮ್ಮ ಬಾಲ್ಯದಿಂದ ಇಷ್ಟು ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಮಗೆ ಅವರ ಒಂದು ಯಾವುದು ತುಂಬಾ ಇಷ್ಟವಾಗಿದ್ದು ಸರ್? ಈಗ ಸುಮಾರು ಕಾರ್ಯಗಳನ್ನ ಮಾಡಿದ್ದಾರೆ ಸರ್ ಅವರು, ಸ್ವಾಮೀಜಿ ಅವರು ಸಾವಿರಾರು ಮಕ್ಕಳುಗಳಿಗೆ ವಿದ್ಯಾಭ್ಯಾಸ ಇಂಥವನ್ನೆಲ್ಲ ಕೊಟ್ಟಿದ್ದಾರೆ. ತುಮಕೂರಿನಲ್ಲಿ ಇವತ್ತು ಎಷ್ಟೋ ವಿದ್ಯಾಸಂಸ್ಥೆಗಳು ಎಷ್ಟೊಂದು ಸಾಧನೆಯನ್ನ ಮಾಡಿದ್ದಾರೆ. ಅದ್ರಲ್ಲಿ ನಿಮಗೆ ತುಂಬಾ ಇಷ್ಟವಾದ್ದು, ಮನಸ್ಸಿಗೆ ನಿಮಗೆ ತುಂಬಾ ಇಷ್ಟವಾಗಿದ್ದು ಯಾವ್ದು ಸರ್?
ಬೆಳೆಸೋಣ. ಅವರು ಇಷ್ಟವಾಗಿದ್ದು ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯನ್ನು ಪ್ರಧಾನಮಂತ್ರಿ ಬಂದಾಗ ಯಾಗ ನೋಡ್ತಾರ, ಕಟ್ಟ ಕಡೆ ವ್ಯಕ್ತಿ ಬಂದ್ರು ಅದೇ ರೀತಿ ನೋಡ್ತಾರ ಅವ್ರನ್ನ. ಹಾಗಾಗಿ ಅವರ ಆ ನುಡಿ ನಮ್ಗೆ ನಡೆ ಎಲ್ಲದು ಸುಮ್ಮ ಇಷ್ಟ ಆಯ್ತು ಶರಣ ನಿಮಿಷ.
ಸರ್. ಈಗ
ಹಾಗಾಗಿ ಅವ್ರನ್ನ ನಾವು ಆರಾಧಿಸ್ತಾ ಅಂತ ಅನ್ಸ್ಕೊಂಡು ಮಾಡ್ತಾ ಇದ್ದೀವಿ. ಹೌದು ಹೌದು,
ಖಂಡಿತ ಖಂಡಿತ ತುಂಬಾ ಧನ್ಯವಾದಗಳು ರಾಗಿ ಕುಮೂರ್ತಿ ಸರ್ಗೆ.
ಶರಣು ಶರಣ ಶರಣ.
ಸೊ ಇನ್ನು ಕೆಲವ್ರನ್ನ ಮಾತಾಡ್ಸೋಣ. ಇಲ್ಲಿನ ಸರ್ ನೋಡ್ಬೋದು ಇಲ್ಲಿ. ಸರ್, ನೀವು ಈ ಒಂದು ಸಕಲ ಸಿದ್ಧತೆಗೆ ಪೂರ್ವಭಾವಿಯಾಗಿ ನೀವು ಪಾರ್ಟಿಸಿಪೇಟ್ ಮಾಡಿರೋದು ತುಂಬಾ ಖುಷಿ ಆಯ್ತು ಸರ್. ಇದನ್ನ ನೋಡ್ಲಿಕ್ಕೆ ಕಾರ್ಯಕ್ರಮ ಎಲ್ಲ ಸಿದ್ಧತೆ ಆಗಿ ಸ್ಟೇಜ್ ಆದಾಗ ಬರೋದಕ್ಕಿಂತ ಮುಂಚೆ ಬಂದು ಕೆಲಸವನ್ನ ಮಾಡೋದಿದೆಯಲ್ಲ, ಅದು ಬಹಳ ಮುಖ್ಯವಾಗುತ್ತೆ ಸರ್. ಇದನ್ನ ನೋಡಿ ನನಗೂ ತುಂಬಾ ಸಂತೋಷ ಆಯ್ತು. ನೀವು ತ್ರಿವಿಧ ದಾಸೋಹಿ ಅಂತ ಕರೆಸ್ಕೊಳ್ಳುವ, ನಡೆದಾಡುವ ದೇವರು ಅಂತ ಕರೆಸ್ಕೊಳ್ಳುವ ನಮ್ಮ ಶಿವಕುಮಾರ್ ಸ್ವಾಮೀಜಿ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಸರ್, ಏನಾದ್ರೂ ನಿಮಗೆ ಗೊತ್ತಿರುವಂತದ್ದನ್ನ ಹೇಳಿ ಸರ್.
ಸರ್, ಅವ್ರ ಬಗ್ಗೆ ಹೇಳೋ ಏನಿಲ್ಲ, ನಾಡಿಗೆ ಜಗತ್ತಿಗೆ ಗೊತ್ತಿದೆ ಅವರ ಸೇವೆ, ಅವ್ರು ಮಾಡ್ಕೊಂಬಂದಿರೋ ಕಾಯಕ, ಅವರು ತ್ರಿವಿಧ ದಾಸೋಹಿಗಳು, ನಡೆದಾಡೋ ದೇವರು ಅಂತಾನೆ ಅವರು ಪ್ರಸಿದ್ಧರಾಗಿದ್ದಾರೆ. ಅವರು ಮಾಡ್ಕೊಟ್ರ ದಾರಿನಲ್ಲಿ ಅವ್ರನ್ನ ನೆನೆಸ್ಕೊಂಡು ನಾಲ್ಕು ಜನಕ್ಕೆ ಅನ್ನ ಹಾಕಿ ನಾವು ಅವ್ರನ್ನ ಸ್ಮರಿಸ್ಕೊಳ್ಳೋದೇ ನಮ್ದೊಂದು ಭಾಗ್ಯ ಅಂತ ನಾವು ಅನ್ಕೊಂಡು ಆ ಕೆಲಸ ಮಾಡ್ತಿದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಸತತ 7ನೇ ವರ್ಷದಿಂದನೂ ನಾವು ಇಲ್ಲಿ ಈ ಜಾಗದಲ್ಲಿ ನಮ್ಮ ಚಾಲಕರು ಮತ್ತು ಡ್ರೈವರ್ಗಳ ಸಂಘದ ಸಹಯೋಗದೊಂದಿಗೆ ನಾವೆಲ್ಲ ಏನ್ ಯೂತ್ಸ್ ಇದೀವಿ, ನಾವು ಪುರಸಭಾ ಸದಸ್ಯರಿದ್ದೀವಿ, ಜನರಿದ್ದೀವಿ, ಎಲ್ಲ ಸೇರ್ಕೊಂಡು ರಕ್ತದಾನ ಶಿಬಿರ ಇರ್ಬೋದು, ಅನ್ನದಾಸೋಹ ಇರ್ಬೋದು ಮಾಡ್ಕಂತ ಅವ್ರನ್ನ ಸ್ಮರಣೆ ಮಾಡಿ ನಾವು ಅವ್ರನ್ನ ಅವರ ಒಂದು ತ್ರಿವಿಧ ದಾಸೋಹಗಳ ಅವರ ಕಾಯಕ ನಿಷ್ಠೆ ಎಲ್ಲದನ್ನು ನಾವು ಜನಕ್ಕೆ ತಿಳಿಸುವಂತ ಕಾರ್ಯಕ್ರಮನ ನಾವು ನೆನೆಸ್ಕೊಂಡ್ ಬರ್ತಿದೀವಿ. ಇವರು ನಮ್ಮ ನಾಡಿನಲ್ಲಿ ಹುಟ್ಟೋದೇ ನಮಗೊಂದು ಪುಣ್ಯ. ಹಂಗಾಗಿ ಅವ್ರು ನೆನೆಸ್ಕೋಬೇಕಾದ್ರೆ ನಮ್ಮ ಎಲ್ಲರ ಕರ್ತವ್ಯ ಇದು. ಆ ಕಾರ್ಯಕ್ರಮನ ಅದೇ ರೀತಿ ಮುಂದೂ ಸಹ ಮಾಡ್ಕೊಂಡು ಹೋಗ್ತೀವಿ ನಾವು.
ಓಕೆ ಸರ್, ನಿಮ್ಮ ಪರಿಚಯ ಮತ್ತು ನಿಮ್ಮ ವಿಳಾಸವನ್ನು ತಿಳಿಸ್ಕೊಡಿ ಸರ್ ನೀವು.
ಸರ್, ಮಂಜುನಾಥ್ ಅಂತ, ಪುರಸಭಾ ಸದಸ್ಯರು, ಹೊಸದುರ್ಗ.
ಓಕೆ, ಪುರಸಭಾ ಸದಸ್ಯರು ಮಂಜುನಾಥ್ ಸರ್ ಅವ್ರಿಗೂ ಕೂಡ ಧನ್ಯವಾದಗಳು. ಪಕ್ಕದಲ್ಲೇ ಇರುವಂತವರು ಸೀನಪ್ಪ ಸರ್. ನನ್ನ ಎಷ್ಟೋ ವಿಡಿಯೋಗಳನ್ನ ನೋಡಿದಾಗ ನಿಮಗೆ ಗೊತ್ತಾಗಿರುತ್ತೆ, ಯಂಗ್ಸ್ಟರ್ಸ್ ಹೇಗೆ ಚಿಕ್ಕ ವಯಸ್ಸಿನ ಹುಡುಗರು ಪಾರ್ಟಿಸಿಪೇಟ್ ಮಾಡ್ತಾರೆ, ಹಾಗೆ ಎಲ್ಲ ರ್ಯಾಲಿಗಳಲ್ಲಿ ಹಾಗೂ ನಡೆದುಕೊಂಡು ಹೋಗುವಂತಹ ರ್ಯಾಲಿಗಳು ಕೂಡ ಆದ್ರೂ ಕೂಡ ಅಷ್ಟೇ ಉತ್ಸಾಹದಿಂದ ಪಾಲ್ಗೊಳ್ತಾರೆ. ಸೊ ನೀವು ಇವ್ರನ್ನ ಎಲ್ಲಾ ಕಾರ್ಯಕ್ರಮಗಳನ್ನು ನೋಡಿದೀರಾ. ಅದೇ ರೀತಿ ಇದೊಂದು ಕಾರ್ಯಕ್ರಮ ತ್ರಿವಿಧ ದಾಸೋಹಿ, ಕಾಯಕ ಯೋಗಿ, ನಡೆದಾಡುವ ದೇವರು ಅಂತ ಕರೆಸಿಕೊಳ್ಳುವಂತ ನಮ್ಮ ಶಿವಕುಮಾರ್ ಸ್ವಾಮೀಜಿ ಬಗ್ಗೆ ಹಾಗೂ ಈ ಕಾರ್ಯಕ್ರಮದ ಬಗ್ಗೆ ಕೂಡ ತಿಳಿಸ್ಕೊಡ್ತಾರೆ. ಸರ್, ಪೂರ್ವಭಾವಿ ಸಿದ್ಧತೆಯನ್ನ ಮಾಡ್ಲಿಕ್ಕೆ ಬಂದಿದ್ದೀರಾ ಸರ್ ನೀವಿಲ್ಲಿ. ನನಗೆ ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು. ಸೊ ನೀವು ರಾಜಕೀಯ ಮುಖಂಡರು ಅಂದ ತಕ್ಷಣ ಏನಾಗುತ್ತೆ, ಗೆದ್ದ ತಕ್ಷಣ ಆಶ್ವಾಸನೆ ಕೊಟ್ಟು ಮನೇಲಿರುವಂತದ್ದನ್ನ ನಾವು ಕೇಳ್ತೀವಿ, ನೋಡ್ತೀವಿ ಸರ್. ಆದ್ರೆ ನೀವು ಜನರೊಳಗೆ ಒಂದಾಗಿ ಜನ ಸ್ನೇಹವನ್ನ ಗಳಿಸ್ಕೊಂಡು ಈ ತರ ಕೆಲಸ ಮಾಡಿದಾಗ ನನಗೆ ತುಂಬಾ ಖುಷಿಯಾಗಿದೆ. ನೀವು ಕೂಡ ಈ ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ನೀವು ತಿಳಿಸ್ಕೊಡಿ. ನಾಳೆ ಯಾವ ರೀತಿ ಇರಲಿದೆ ಸರ್ ನಿಮ್ ಕಾರ್ಯಕ್ರಮ?
ಸರ್, ಇದು 7 ವರ್ಷದಿಂದ ನಮ್ಮ ಟ್ರ್ಯಾಕ್ ಸ್ಟ್ಯಾಂಡಿನೆಲ್ಲ ನಮ್ಮ ಸಾರಥಿಗಳು, ನಮ್ಮ ಡ್ರೈವರ್ ಸಂಘದವರು ಹಾಗೂ ನಮ್ಮ ಕುಮಾರಣ್ಣವರು, ನಮ್ಮ ಕೌನ್ಸಿಲ್ಗಳು ಇದನ್ನ 7 ವರ್ಷದಿಂದ ನಡೆಸ್ಕೊಂಡ್ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಬಹಳ ಅದ್ಧೂರಿಯಾದಂಥ ಕಾರ್ಯಕ್ರಮ. ಶ್ರೀಗಳು ಇದನ್ನ ನಡೆಸ್ಕೊಂಡು ಮೊದಲಿಂದನೂ ನಡೆಸ್ಕೊಂಡ್ ಬಂದಿದ್ದಾರೆ. 120 60-70 ವರ್ಷದಿಂದ ನಡೆಸ್ಕೊಂಡ್ ಬಂದಿದ್ದಾರೆ. ತ್ರಿವಿಧ ದಾಸೋಹಿ ಅಂದ್ಬಿಟ್ರೆ ಅನ್ನ, ಆಶ್ರಯ, ಅರಿವು ಹರಿಕಾರರವರು.
ಹ್ಮ್
ಈ ಅನ್ನ ಮತ್ತು ಆಶ್ರಯದ ಮತ್ತು ಅರಿವಿನ ಹರಿಕಾರರಾಗಿರೋದ್ರಿಂದ ಅವ್ರು ಹಾಕೊಟ್ಟಂತ ನಡೆಯಲ್ಲಿ ನಾವು ನಡ್ಕೊಂಡು ಶ್ರೀಗಳ ಒಂದು ಪುಣ್ಯ ಸ್ಮರಣೆಯನ್ನ ಅದ್ಧೂರಿಯಾಗಿ ಕೈಗೊಳ್ತಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಒಂದು 5,000 ರಿಂದ 6,000 ಜನ ಇಲ್ಲಿ ಅನ್ನದಾಸೋಹನ ನಡೆಸ್ತಾರೆ. ಬೆಳಿಗ್ಗೆ 9, 9:30ಗೆ ಎಲ್ಲ ಸ್ವಾಮಿಗಳು ಬರ್ತಾರೆ. ನಮ್ಮ ತಾಲೂಕಿನ ಎಲ್ಲ ಸ್ವಾಮಿಗಳು ಬಂದು ಈ ಒಂದು ದೀಪ ಹಚ್ಚ ಒಂದು ಕಾರ್ಯಕ್ರಮ ಮಾಡಿ ಅದರಿಂದ ಉದ್ಘಾಟನೆ ಕೊಡ್ತಾರೆ. ಉದ್ಘಾಟನೆ ಕೊಟ್ಟೆಯಿಂದ ಬೆಳಿಗ್ಗೆಯಿಂದ ಸಂಜೆ 6 ತನಕನೂ ಅನ್ನದಾಸೋಹ ಮಾಡ್ತಾರೆ. ಬಹಳ ಅದ್ಧೂರಿ ಕಾರ್ಯಕ್ರಮ. ಆದಷ್ಟು ಜನಗಳು ಈ ಅನ್ನದಾಸೋಹದ ಸ್ವಾಮಿಗಳ ಪ್ರಸಾದವನ್ನು ಸ್ವೀಕರಿಸಕ್ಕೆ ಎಲ್ಲರೂ ಬರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ನೀವು ಹೇಳಿದ್ ತುಂಬಾ ಖುಷಿ ಆಯ್ತು. ಬೆಳಿಗ್ಗೆಯಿಂದ ಸಂಜೆ 6 ಗಂಟೆವರೆಗೂ ಅನ್ನದಾಸೋಹ ಇರುತ್ತೆ ಅಂತ. ನಿಜವಾಗ್ಲೂ ನೀವು ಈ ಅನ್ನದಾಸೋಹ ಮಾಡೋದ್ರಿಂದ ಅವ್ರ ಆತ್ಮಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ, ಅವ್ರಿಗೂ ಶಾಂತಿ ಸಿಗುತ್ತೆ. ಯಾಕೆಂದ್ರೆ ಅನ್ನದಾಸೋಹಿ ಅಂತಲೇ ಕರೆಸ್ಕೊಳ್ಳೋರು ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು. ಸೊ ಅನ್ನದಾಸೋಹ ಕಾರ್ಯಕ್ರಮ ಇದೆ. ಹಾಗೂ ಇಲ್ಲಿ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಇದೆ ಅಂತ ಹೇಳಿದ್ರಿ. ಆ ರಕ್ತದಾನ ಶಿಬಿರಕ್ಕೆ ಪಾಲ್ಗೊಳ್ಳೋದ್ರ ಬಗ್ಗೆ ನಿಮ್ಮ ಒಂಚೂರು ಕರೆಯನ್ನ ಕೊಡಿ ಸರ್.
ಇಲ್ಲ, ಇವತ್ತಿನ ಯುವಕರಲ್ಲಿ ಎಲ್ಲರೂ ಒಂದು ಅವೇರ್ನೆಸ್ ಹುಟ್ಬಿಟ್ಟಿದೆ.
ಹಾ ಹಾ
ನಮ್ಮಿಂದ 4 ಜನಕ್ಕೆ ಉಪಕಾರ ಆಗೋ ಬದುಕನ್ನ ಬದುಕಬೇಕು, ಸ್ನೇಹಜೀವಿಯಾಗಿ ಬದುಕಬೇಕು, ಎಲ್ಲರ ಹತ್ರನೂ ನಾವು ಸಹಬಾಳ್ವೆಯಿಂದ ಬದುಕಬೇಕು ಅನ್ನೋ ಒಂದು ಯುವಕರ ಒಂದು ಅದನ್ನು ಹುಟ್ಬಿಟ್ಟಿದೆ ಮನಸ್ಸಲ್ಲಿ ಎಲ್ಲರಿಗೂ.
ಹ್ಮ್
ನಾಳೆ ಹೆಚ್ಚು ಕಮ್ಮಿ ಒಂದು 150ರಿಂದ 200 ಜನ ಯುವಕರು ರಕ್ತದಾನ ಮಾಡ್ತಾರೆ ಪ್ರತಿ ವರ್ಷ.
ಹಾ
ನಾಳೆನೂ ಕೂಡ 150-200 ಜನ ಮೇಲಾಗ್ತಾರೆ ಅಂತ ನಾವಿದೆ.
ಹಾ
ಮತ್ತೆ ಆರೋಗ್ಯ ತಪಾಸಣೆ, ಈಗ ಏನು ಬಡವರು ಬಗ್ಗರು ಅದಾರ ಅಂತವ್ರಿಗೆ ಆರೋಗ್ಯ ತಪಾಸಣೆ ಮಾಡಿಸ್ತೀವಿ.
ಹಾ ಹಾ
ಅದು ಡಾಕ್ಟರ್ಗಳು ಬಂದು ಫ್ರೀಯಾಗಿ ಮಾಡ್ತಾರೆ.
ಓಕೆ.
ಹಂಗಾಗ್ಬಿಟ್ಟು ಇಲ್ಲಿ ಸುಮಾರು ಜನ ಸೇರ್ತಾರೆ. ಒಳ್ಳೆ ಒಂದು ಕಾರ್ಯಕ್ರಮ.
ಹ್ಮ್
ಬೆಳಿಗ್ಗೆ ಎಲ್ಲರೂ ಕೂಡ ಆದಷ್ಟು ಏನು ನೀವು ನೋಡ್ತಿದ್ದೀರೋ ಅವರೆಲ್ಲರೂ ಕೂಡ ಬಂದ್ರೆ ಒಂದು ಇದು ಒಂದು ಇನ್ನೂ ಅದ್ದೂರಿಯಾಗಿ ನಡೆಯುತ್ತೆ ಅಂತ ಹೇಳ್ತೀನಿ.
ತುಂಬಾ ಧನ್ಯವಾದಗಳು ಸರ್. ನೀವು ನಮ್ಮ ಯುವಕರ ಬಗ್ಗೆನೂ ಕೂಡ ಹೇಳಿದ್ರಿ, ಹೇಗೆ ಪಾಲ್ಗೊಳ್ತಾ ಇದ್ದಾರೆ ವರ್ಷ ವರ್ಷ ಅಂತ. ಸರ್, ನೀವು ಹೇಗೆ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೀರಾ, ಪ್ರತಿಯೊಂದು ಕಾರ್ಯಕ್ರಮವನ್ನು ಬಿಡದೆ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಿಮಗೆ ಈ ಕಾರ್ಯಕ್ರಮಗಳ ಮಾಡೋದ್ರಿಂದ ಜನರ ಆಶೀರ್ವಾದ ಇನ್ನು ಹೆಚ್ಚಾಗ್ಲಿ, ನೀವು ಇನ್ನೂ ಉನ್ನತ ಉನ್ನತ ಸ್ಥಾನಕ್ಕೆ ಬೆಳೀರಿ ಅಂತ ಆಶೀರ್ವಾದಿಸ್ತೀನಿ ಸರ್. ನನ್ನ ಕಡೆಯಿಂದಲೂ ಕೂಡ ನಿಮಗೆ ಶುಭ ಕೋರ್ತೇನೆ ಸರ್.
Thank you, thank you.
ಬನ್ನಿ, ಇನ್ನು ಹೆಚ್ಚಿನ ಜನರನ್ನ ಮಾತಾಡ್ಸೋಣ ಇಲ್ಲಿ. ಸರ್, ನಿಮ್ಮ ಪರಿಚಯವನ್ನು ಕೂಡ ಮಾಡ್ಕೊಳ್ಳಿ. ನೀವು ಯಾವ ಊರು ಮತ್ತೆ ನಿಮ್ಮ ಹೆಸರನ್ನ ತಿಳಿಸಿ.
ನಮ್ದು ಶೆಟ್ಟಿಹಳ್ಳಿ, ಸಾಣಿಹಳ್ಳಿ ಪಕ್ಕ, ಪಂಡಿತಾರಾಧ್ಯ ಪಕ್ಕದಲ್ಲಿ ಊರಿನಲ್ಲೂ ಪಕ್ಕ ಹಳ್ಳಿ ಶೆಟ್ಟಿಹಳ್ಳಿ, ಪಂಡಿತರಾದ್ರು ಮಹಾಸ್ವಾಮಿಗಳ ಪಕ್ಕದಲ್ಲಿ ಇರ್ತಕ್ಕಂಥ ಸ್ಥಳ.
ಸಾಣೆಹಳ್ಳಿ ಪಕ್ಕ. ಸೊ ನಮ್ಮ ಸಾಣೆಹಳ್ಳಿ ಪಂಡಿತಾರಾಧ್ಯ ಮಹಾಸ್ವಾಮಿಗಳಿರುವಂತಹ ಸ್ಥಳ. ಹಾ
ಆಮೇಲೆ ನಮ್ಮ ಕುಮಾರಸ್ವಾಮಿಗಳು, ರಾಗಿ ಕುಮಾರಸ್ವಾಮಿಗಳು 7ನೇ ವರ್ಷದಿಂದ ನಡೆಸಿ ಬಂದ್ವಿ.
ಹಾ
ನಾವು ಅವರು ಬಳಗದಲ್ಲಿ ಇದೀವಿ, ಸ್ವಾಮಿ ವಿವೇಕಾನಂದರ ಬಳಗದಲ್ಲಿ ಇದೀವಿ.
ಹಾ
ಅಂದ್ರೆ ನಮ್ಗೆ ಈ ಸ್ವಾಮಿಯರ ಬಗ್ಗೆ ಏನಪ್ಪಾ ಅಂತಂದ್ರೆ ಅಕ್ಷರದಾಸೋಹ ಮತ್ತೆ ಅನ್ನದಾಸೋಹ ಇಡೀ ನಮ್ಮ ಕರ್ನಾಟಕದಲ್ಲಿ ಮೊದ್ಲೇ ಮಾಡಿರೋದು ಅಂತಂದ್ರೆ ಇವರೇ.
ಹಾ
ಯಾರು? ನಮ್ಮ ಶಿವಕುಮಾರ ಸ್ವಾಮಿಗಳೇ.
ನಮ್ಮ ಶಿವಕುಮಾರ್ ಸ್ವಾಮೀಜಿಗಳು
ಅಕ್ಷರ ಮತ್ತು ಅನ್ನದಾಸೋಹ ಎರಡನ್ನು ಮಾಡಿರ್ತಕ್ಕಂಥ ಇವರೇ.
ಎರಡನ್ನು. ಹ್ಮ್
ಹಂಗಾಗಿ ನಾವು ಇವ್ರಿಗೆ ಬಹಳ ನಮ್ಗೆ ಆಸಕ್ತಿಯಿಂದ ಇಟ್ಕೊಂಡು ನಮ್ಮ ತಾಲೂಕಿನ ಸಮಸ್ತ ಜನರು ಬರ್ತಾರೆ, ಮತ್ತೆ ಸ್ನೇಹಿತ ಬಳಗದರುವೆ ಸ್ವಾಮಿ ವಿವೇಕಾನಂದ ಬಳಗ ಅಂತ ನಾವು ಮಾಡ್ಕೊಂಡಿದೀವಿ. ಸ್ವಯಂ ಪ್ರೇರಿತ ಮಾಡ್ತೀವಿ, ಯಾರನ್ನು ಕಾಂಟ್ರಿಬ್ಯೂಷನ್ ಮಾಡಕ್ ಹೋಗಲ್ಲ. ಸ್ವಯಂ ಪ್ರೇರಿತ ಯಾರಾದ್ರೂ ಕೊಟ್ರೆ ದಾನ ಇಸ್ಕೊಂಡು ಮಾಡ್ತೀವಿ ನಾವು.
ಹ್ಮ್
ಇಷ್ಟು ನಮ್ಮ ಕೃತಜ್ಞತೆ ನಾವು ಸಲ್ಲಿಸ್ತೀವಿ ನಮ್ಮ ಸ್ವಾಮಿ ವಿವೇಕಾನಂದ ಬಳಗದವ್ರಿಗೆ.
ನಿಮ್ಮ ತುಂಬಾ ಧನ್ಯವಾದಗಳು ಸರ್. ನೀವು ಸಾಣೆಹಳ್ಳಿ ಹತ್ರದವರು ಅಂತ ಕೇಳಿ ನನಗೆ ಇನ್ನೂ ತುಂಬಾ ಖುಷಿ ಆಯ್ತು.
ನಮ್ಗೆ ಶೆಟ್ಟಿಹಳ್ಳಿ ನಮ್ದು, ಶೆಟ್ಟಿಹಳ್ಳಿ.
ಶೆಟ್ಟಿಹಳ್ಳಿ. ಹಾ, ಓಕೆ ಸರ್, ನೀವು ಸ್ವಾಮಿಗಳದ್ರಲ್ಲಿ ಈಗ ಹೇಳಿದ್ರಿ ಅಕ್ಷರ ದಾಸೋಹ ಮತ್ತು ಅನ್ನದಾಸೋಹ, ನನಗೆ ತುಂಬಾ ಇಷ್ಟ ಆಯ್ತು.
ನಮ್
ಕಾಯಕ ಯೋಗಿಗಳು ಮತ್ತು ನಡೆದಾಡೋ ದೇವರು ಅಂತ ಕರೆಸ್ಗಳು ಅಂತವ್ರು ನಮ್ಮ ಸ್ವಾಮಿಗಳು ಸರ್.
ನಡೆದಾಡೋ ದೇವರುಗಳು.
ಸೊ ನಿಮ್ಮ ಅದರಿಂದ ನೀವು ಪ್ರೇರಣೆ ಅಂತ ನೀವು ಇನ್ಸ್ಪೈರ್ಡ್ ಆಗಿರೋದು ಯಾವುದು ಸರ್? ನಾನು ಅಳವಡಿಸ್ಕೊಂಡಿದ್ದೀನಿ ನಮ್ಮ ಸ್ವಾಮೀಜಿಯವರ ಒಂದು ಗುಣ ಇದು, ನನಗೆ ತುಂಬಾ ಇಷ್ಟ, ಅದನ್ನು ನಾನು ಪಾಲಿಸ್ತಾ ಇದ್ದೀನಿ ಅನ್ನುವಂಥದ್ದು ಯಾವುದು ನಿಮ್ದು ಸರ್?
ನಾವು ನಮ್ಮ ಮಕ್ಕಳಿಗೆ ಇದನ್ನ ಅಕ್ಷರದಾಸೋಹ ಆಗ್ಲಿ ಇನ್ನೊಂದೇ ಆಗ್ಲಿ ಪ್ರತಿಯೊಂದನ್ನು ನಾವು ಅಳವಡಿಸ್ಕೊಳಕ್ಕೆ ನಮ್ಮ ಮಕ್ಕಳಿಗೆ ಪ್ರೇರಣೆ ಕೊಡ್ತಾ ಇದೀವಿ.
ಹಾ, ನಿಮ್ಮ ಮಕ್ಕಳಲ್ಲಿ.
ನಾವು ನಮ್ಮ ಮಕ್ಕಳನ್ನ ಮಠದಲ್ಲೇ ಓದಿಸಿದೀವಿ, ಸಾಣೆಹಳ್ಳಿ ಶ್ರೀ ಮಠದಲ್ಲೇ ಓದಿಸ್ತೀವಿ ನನ್ನ ಮಕ್ಕಳಿಗೆ.
ಹಾ, ಓಕೆ.
ಅಲ್ಲೇ ಕಡಿಮೆ ದರ್ಜೆನಲ್ಲಿ ಕಡಿಮೆ ಫೀಸಲ್ಲಿ ನನ್ನ ಮಕ್ಳಿಗೆ ಅಲ್ಲೇ ವಿದ್ಯಾಭ್ಯಾಸ ಕೊಡಿಸಿ ನನ್ನ ಮಕ್ಕಳುವೇ ವಿದ್ಯಾವಂತರಾಗಿದ್ದಾರೆ.
ಹಾ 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 ನೋಡಿ ಸ್ನೇಹಿತರೆ, ಮಠಗಳಲ್ಲಿ ಓದಿದ್ರು ಕೂಡ ವಿದ್ಯಾವಂತರಾಗಿದ್ದಾರೆ ನನ್ನ ಮಕ್ಕಳು ಕೂಡ ಅಂತ ಹೆಮ್ಮೆಯಿಂದ ನಮ್ಮ ಸರ್ ಹೇಳಿದ್ರು.
ನನಗೆ ಅದೇ ಸಂತೋಷ.
ನನಗೆ ತುಂಬಾ ಖುಷಿ ಆಯ್ತು. ಸೊ ಈ ತರ ಮಠಗಳನ್ನ ಕಟ್ಟಿ ಬೆಳೆಸಿದವರು ನಮ್ಮ ಶಿವಕುಮಾರ್ ಸ್ವಾಮೀಜಿಗಳು
ಇಡೀ ರಾಜ್ಯದಲ್ಲೇ ಕಟ್ಟಿರೋದಕ್ಕಂತ ಆಶ್ರಯ ಕೊಟ್ಟಿರೋ ಅಂತಂದ್ರೆ ಅಕ್ಷರದಾಸೋಹ ಮಾಡಿರೋ ಅಂದ್ರೆ ಇವರೇ.
ಇವರೇನೆ, ಯಾರು ಇಲ್ಲ.
ಇವ್ರು ಬಿಟ್ರೆ ಯಾರು ಇಲ್ಲ.
ಹೌದು,
ಸೆಕೆಂಡು ತಳಬಳ ಜಗತ್ತುಗಳು ಬರ್ತಾರೆ, ಮತ್ತೆ ಮೂರನೇ ಯಾರು ಬರ್ತಾರೆ ನಮಗೆ ಗೊತ್ತಿಲ್ಲ.
ಹಾ, ಗೊತ್ತಿಲ್ಲ. ನೋಡಿ, ಪ್ರಪ್ರಥಮ ಸ್ಥಾನವನ್ನ ನಮ್ಮ ಶಿವಕುಮಾರ್ ಸ್ವಾಮೀಜಿ ಅವರಿಗೆ ನಮ್ಮ ಸರ್ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು ಸರ್. ಹೀಗೆ ಇನ್ನು ಕೆಲವರನ್ನ ಮಾತಾಡ್ಸೋಣ, ಸಿದ್ಧತೆ ನಡೀತಾ ಇದೆ, ಬನ್ನಿ. ಇಲ್ಲಿ ತುಂಬಾ ಜನ ನೋಡಿ, <clears throat> ತ್ರಿವಿಧ ದಾಸೋಹಿ ನಮ್ಮ ಲಿಂಗೈಕ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮಿಗಳ ಒಂದು ಪುಣ್ಯ ಸ್ಮರಣೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಬಂದು ಕೆಲಸವನ್ನ ಮಾಡ್ತಾ ಇರುವಂತವ್ರು, ತಯಾರಿಯನ್ನ ಮಾಡ್ತಾ ಇರುವಂತವ್ರು, ಹಾಗೂ ನಮ್ಮ ವಿರಾಟ್ ಹಿಂದೂ ಗಣಪತಿಯ ಒಂದು ಎಲ್ಲಾ ಕಾರ್ಯಕ್ರಮಗಳಲ್ಲಿ ಇವರನ್ನ ನೋಡಿರ್ತೀರಾ. ಸೊ ಅವರು ನಮಗೆ ತಿಳಿಸ್ಕೊಡ್ತಾರೆ. ಸರ್ ನಮಸ್ತೆ ಇವರ ಮಾತುಗಳನ್ನ ಕೇಳದವರಿಲ್ಲ ಹೊಸದುರ್ಗದ ಜನತೆ. ಯಾಕೆಂದ್ರೆ ವಿರಾಟ್ ಗಣಪತಿ ವೇದಿಕೆ ಅಂದ್ರೆ ಇವರೇನೆ. ಸೊ ಇವರು ಹಾಡುಗಳನ್ನು ಆಡ್ತಾರೆ ಹಾಗೂ ಒಳ್ಳೆಯ ಚೆನ್ನಾಗಿ ಮಾತುಗಳನ್ನು ಕೂಡ ಆಡ್ತಾರೆ. ಸರ್, ನಿಮ್ಮ ಮಾತು ಕೇಳಕ್ ನನಗೂ ತುಂಬಾ ಸಂತೋಷ. ನಿಮ್ಮ ಒಂದು ಪರಿಚಯನ ಮಾಡ್ಕೊಡಿ. ಅದಾದ ನಂತರ ನೀವು ಎಷ್ಟು ಗಂಟೆಗೆ ಇಲ್ಲಿ ಬಂದು ಈ ಕಾರ್ಯಕ್ರಮದ ಸಿದ್ಧತೆಯನ್ನ ಇನ್ನು ಎಷ್ಟೊತ್ತಾಗುತ್ತೆ ಸರ್ ಇಲ್ಲಿ ಇನ್ನು ಮುಗಿಲಿಕ್ಕೆ ಇವತ್ತು ರಾತ್ರಿ ನಿಮ್ದು?
ನಮಸ್ಕಾರ, ವಸಂತ್ ಕುಮಾರ್ ಅಂತ. ನಾವು ಹೊಸದುರ್ಗ ಟ್ಯಾಕ್ಸಿ ಸ್ಟ್ಯಾಂಡ್ ನ ಡ್ರೈವರು ಮತ್ತೆ ಇವರೆಲ್ಲ ನಮ್ಮ ಟ್ಯಾಕ್ಸಿ ಸ್ಟ್ಯಾಂಡ್ ನ ಸ್ನೇಹಿತರು.
ಚಾಲಕರು ಮಾಲೀಕರು ಅಂತ ಹೇಳಿ
ಇನ್ನು ಬಹಳ ಜನ ಕೆಲಸಗಳಲ್ಲಿ ತೊಡಗಿದ್ದಾರೆ.
ಎಲ್ಲ ಸಾರಥಿಗಳು ತುಂಬಾ
ಹಂಗಾಗಿ ಅವರು ಸಾರಥಿಗಳು, ದೇಶದ ಬೆನ್ನೆಲುಬುಗಳು ಅಂತಾನೆ ಹೇಳ್ಬೋದು. ಇನ್ನು ತುಂಬಾ ಜನ ಕೆಲಸ ಮಾಡ್ತಿದ್ದಾರೆ, ಹಂಗಾಗಿ ಫ್ರೇಮಲ್ಲಿ ಸಿಕ್ಕಿಲ್ಲ ಅಷ್ಟೇ. ಏನಂತಂದ್ರೆ ಹೊಸದುರ್ಗ ನಗರದಲ್ಲಿ ವಿಶೇಷವಾಗಿ ತ್ರಿವಿಧ ದಾಸೋಹಿ ಪರಮಪೂಜ್ಯ ಶ್ರೀಗಳಾದಂತ ಶಿವಕುಮಾರ್ ಸ್ವಾಮೀಜಿಗಳ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ನಮ್ಮ ಟ್ಯಾಕ್ಸಿ ಸ್ಟ್ಯಾಂಡ್ ನ ಆವರಣದಲ್ಲಿ ಮಾಡ್ತಿರ್ತಕ್ಕಂಥದ್ದು ಬಹಳಷ್ಟು ಹೆಮ್ಮೆಯ ವಿಷಯ. ಇದಕ್ಕೆ ಮೂಲ ಕಾರಣೀಕೃತರು ಅಂತಂದ್ರೆ ನಮ್ಮ ಕುಮಾರಣ್ಣವರು ಮತ್ತು ಅವರ ವಿವೇಕಾನಂದ ಸೇವಾ ಬಳಗದ ಎಲ್ಲಾ ಸ್ನೇಹಿತರು. ಕಳೆದ 7 ವರ್ಷಗಳ ಹಿಂದೆ ಪರಮಪೂಜ್ಯ ಶ್ರೀಗಳು ಇಹಲೋಕವನ್ನ ತ್ಯಜಿಸಿದಾಗ ಕುಮಾರಣ್ಣವರು ಮತ್ತು ಅವರ ಸ್ನೇಹಿತರು ಬಂದು ಈ ತರದೊಂದು ಕಾರ್ಯಕ್ರಮ, ಆ ಗುರುಗಳ ಕಾರ್ಯಕ್ರಮವನ್ನ ಪುಣ್ಯಸ್ಮರಣೆನ ನಾವಿಲ್ಲಿ ಮಾಡ್ಬೇಕು ಅಂತ ಅಂದ್ರು. ನಿಜಕ್ಕೂ ನಮಗೆ ಅವಾಗ ಬಹಳಷ್ಟು ಖುಷಿ ಆಯ್ತು. ಯಾಕೆಂತಂದ್ರೆ ಸಿದ್ಧಗಂಗಾ ಮಠಕ್ಕೂ ಡ್ರೈವರ್ಗಳಿಗೂ ಏನ್ ಸಂಬಂಧ ಅಂತಂದ್ರೆ, ನಾವು ಬಾಡಿಗೆ ಹೋದಾಗ ಸಿದ್ಧಗಂಗಾ ಮಠಕ್ಕೆ ಹೋಗ್ತಾ ಇದ್ವಿ, ಅಲ್ಲಿ ಪ್ರಸಾದವನ್ನ ಸ್ವೀಕಾರ ಮಾಡ್ತಾ ಇದ್ವಿ, ಬರ್ತಾ ಇದ್ವಿ. ಇವತ್ತು ಅವರ ಹೆಸರಿನಲ್ಲಿ ನಾವು ನಮ್ಮ ಸ್ಟ್ಯಾಂಡ್ ನಲ್ಲಿ ಪ್ರಸಾದವನ್ನ ಹಂಚ್ತಾ ಇದೀವಲ್ಲ, ಇದಕ್ಕಿಂತ ದೊಡ್ಡ ಸಂತೋಷದ ವಿಷಯ ಏನಿಲ್ಲ. ಬಹುಶಃ ಕಳೆದ 7 ವರ್ಷಗಳಿಂದಲೂ ಕೂಡ ಬಹಳಷ್ಟು ವ್ಯವಸ್ಥಿತವಾಗಿ ನಡ್ಸ್ಕೊಂಡ್ ಬರ್ತಿದ್ವಿ ಅಂತಂದ್ರೆ ಅದು ನಮ್ಮ ಕುಮಾರಣ್ಣವರ ಮತ್ತು ನಮ್ಮ ಟ್ಯಾಕ್ಸಿ ಡ್ರೈವರ್ಗಳ ಎಲ್ಲರ ಶ್ರಮ ಮತ್ತು ಹೊಸದುರ್ಗ ತಾಲೂಕಿನ ಎಲ್ಲ ನಾಗರಿಕರ ಆಶೀರ್ವಾದ ಅಂತಾನೆ ಹೇಳ್ಬೋದು. ನಾವು ಟ್ಯಾಕ್ಸಿ ಸ್ಟ್ಯಾಂಡ್ ನ ಎಲ್ಲಾ ಹುಡುಗರು ಡ್ರೈವರ್ಗಳು ಕಳೆದ 2 ದಿನಗಳಿಂದಲೂ ಕೂಡ ಈ ಒಂದು ಕೆಲಸದಲ್ಲಿ ತೊಡ್ಕೊಂಡಿದೀವಿ. ಇವತ್ತು ಮತ್ತು ನಾಳೆ 2 ದಿನ ಯಾವುದೇ ಡ್ಯೂಟಿ ಇದ್ರೂ ಕೂಡ ಹೋಗದೆ ಅಗತ್ಯ ಸೇವೆಗಳು ಏನು ಆಸ್ಪತ್ರೆಗಳು ಇನ್ನೊಂದು ಈ ತರದ್ದು ಅಗತ್ಯ ಸೇವೆಗಳಿಗೆ ಮಾತ್ರ ನಾವು ಗಾಡಿಗಳನ್ನ ಕೊಡ್ತೇವೆ. ಮಿಕ್ಕಿದ್ದೆಲ್ಲ ನಮ್ಮ ಡ್ರೈವರ್ಗಳು ಇಲ್ಲೇ ಬಂದು ಸ್ವಯಂ ಸೇವೆಯನ್ನ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ವಿವೇಕಾನಂದ ಸೇವಾ ಬಳಗದ ಎಲ್ಲ ಸ್ನೇಹಿತರು ಕೂಡ ಇಲ್ಲೇ ಇರ್ತಾರೆ. ಸುಮಾರು 5,000 ಜನಕ್ಕಿಂತ ಹೆಚ್ಚು ಜನ ನಾಳೆಯ ದಾಸೋಹದಲ್ಲಿ ಪಾಲ್ಗೊಂಡು ಒಂದು ಪ್ರಮುಖ ರಸ್ತೆ ಆಗಿದ್ರು ಕೂಡ ಸಂಚಾರ ದಟ್ಟಣೆಯನ್ನ ಮಾಡದೆ, ಯಾವುದೇ ನ್ಯೂಸೆನ್ಸ್ ನ ಕ್ರಿಯೇಟ್ ಮಾಡದೆ, ಯಾವುದೇ ತೊಂದರೆಗಳನ್ನ ಕೊಡದೆ ಜನ ಸ್ವಯಂ ಪ್ರೇರಿತವಾಗಿ ಬಂದು ಸ್ವಚ್ಛತೆಯನ್ನ ಕಾಪಾಡೋದ್ರ ಮೂಲಕ ಸುಮಾರು 5,000ಕ್ಕಿಂತ ಹೆಚ್ಚು ಜನ ದಾಸೋಹವನ್ನ ಸ್ವೀಕಾರ ಮಾಡ್ತಾರೆ. ನಾವಾದ್ರೂ ಕೂಡ ಬೆಳಗಿಂದಲೂ ಕೂಡ ಕಾರ್ಯಕ್ರಮಗಳಲ್ಲಿ ತೊಡ್ಕೊಂಡಿರ್ತೀವಿ. ಸುಮಾರು ಒಂದು 11 ಗಂಟೆ ಅಷ್ಟೊತ್ತಿಗೆ ಪರಮ ಪೂಜ್ಯ ಶ್ರೀಗಳ ಪೂಜೆ ಆಗುತ್ತೆ. ಹಲವಾರು ಮಠಾಧೀಶಗಳು ಸಾರಥ್ಯದಲ್ಲಿ, ನಗರದ ಗಣ್ಯರ ಸಮ್ಮುಖದಲ್ಲಿ ನಮ್ಮ ಡ್ರೈವರ್ಗಳು ಮತ್ತು ಸ್ವಾಮಿ ವಿವೇಕಾನಂದ ಸೇವಾ ಬಳಗದ ಎಲ್ಲಾ ಸ್ನೇಹಿತರು, ಹೊಸದುರ್ಗದ ಎಲ್ಲಾ ನಾಗರಿಕರ ಸಮ್ಮುಖದಲ್ಲಿ ನಾಳೆ ಕಾರ್ಯಕ್ರಮ ಬಹಳಷ್ಟು ವ್ಯವಸ್ಥಿತವಾಗಿ ನಡೆಯುತ್ತೆ. ವಿಶೇಷವಾಗಿ ಸರ್ಕಾರಿ ಶಾಲೆ ಹಾಗೂ ಏನು ಪ್ರೈವೇಟ್ ಶಾಲೆಯ ಮಕ್ಕಳಿಗೆ ಮೊದಲನೇದಾಗಿ ಅವರಿಗೆ ಪ್ರಸಾದವನ್ನ ನೀಡೋದ್ರ ಮೂಲಕ ಪ್ರಸಾದ ಆ ದಾಸೋಹಕ್ಕೆ ನಾವು ಉದ್ಘಾಟನೆಯನ್ನ ಆ ಮೂಲಕ ವಿದ್ಯುಕ್ತವಾಗಿ ಮಾಡ್ತೇವೆ. ಯಾಕೆಂತಂದ್ರೆ ಪರಮ ಪೂಜ್ಯ ಶ್ರೀಗಳಿಗೆ ವಿದ್ಯಾರ್ಥಿಗಳಂತಂದ್ರೆ ಬಹಳಷ್ಟು ಖುಷಿ. ಅವರಿಗೆ ಮೊದಲು ಪ್ರಸಾದವನ್ನ ಮಾಡಿ ಅದರ ಮೂಲಕ ಅವರಿಗೆ ನೈವೇದ್ಯ ಮಾಡೋದ್ರ ಮೂಲಕ ದಾಸೋಹವನ್ನ ನಾವು ಪ್ರಾರಂಭ ಮಾಡ್ತೇವೆ. ಅದ್ರ ಜೊತೆಗೆ ನಾಳೆ ವಚನಗೀತೆಗಳ ಗಾಯನ ಮತ್ತು ಭಕ್ತಿಗೀತೆಗಳ ಗಾಯನ ಕೂಡ ಕಾರ್ಯಕ್ರಮ ಕೂಡ ಇರುತ್ತೆ. ಎಲ್ಲ ಕಾರ್ಯಕ್ರಮಗಳು ನಾಳೆ ಬೆಳಿಗ್ಗೆಯಿಂದಲೂ ಕೂಡ ಸಂಜೆ ತನಕ ನಡೆಯುತ್ತೆ. ನಗರದ ನಾಗರಿಕರು, ಎಲ್ಲ ಭಕ್ತ ಮಹಾಶಯರು ನಾಳೆ ಬಂದು ಪೂಜೆಯಲ್ಲಿ ಪಾಲ್ಗೊಂಡು ದಾಸೋಹವನ್ನು ಸ್ವೀಕರಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಕೇಳ್ಕೊತೇವೆ. ನಮಸ್ಕಾರ.
ಸ್ನೇಹಿತರೆ, ನೋಡಿರ್ಬೋದು, ಇವರು ನಮ್ಮ ಎಲ್ಲ ಸಾರಥಿಗಳು ಅಂತ ಹೇಳಿದ್ರು, ನಮ್ಮ ಡ್ರೈವರು, ಟ್ಯಾಕ್ಸಿ ಸ್ಟ್ಯಾಂಡ್ನವರು ಅಂತ. ಸ್ನೇಹಿತರೆ, ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಅಷ್ಟೇ ಅಲ್ಲ, ನಮ್ಮ ಹೊಸದುರ್ಗದ ಡ್ರೈವರ್ಸ್ ಏನಿದ್ದಾರೆ ಟ್ಯಾಕ್ಸಿ ಸ್ಟ್ಯಾಂಡ್ನವರು, ಪ್ರತಿಯೊಂದು ಸಮಾಜಮುಖಿ ಕಾರ್ಯಕ್ರಮ ಹೊಸದುರ್ಗದಲ್ಲಿ ಯಾವುದೇ ನಡೆದ್ರೂ ಕೂಡ ಇವರು ಹಣ ಸಂದಾಯ ಮತ್ತು ಕೆಲಸವನ್ನ ಮಾಡ್ತಾರೆ. ಅದರಲ್ಲಿ ವಿರಾಟ್ ಗಣಪತಿ ವೇದಿಕೆ ಆಗಿರ್ಬೋದು, ಗಣಪತಿ ಕೂರಿಸಿದಾಗ ವಿಸರ್ಜನೆವರೆಗೂ, ಕೂರಿಸಿದಾಗಿಂದ ವಿಸರ್ಜನೆವರೆಗೂ ಕೆಲಸವನ್ನ ಮಾಡ್ತಾರೆ. ಹಾಗೆ ಈಗ ಶಿವಕುಮಾರ್ ಸ್ವಾಮಿಗಳ ಒಂದು ಆಗಿರ್ಬೋದು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಮಾಡಿದ್ರು ಹೊಸದುರ್ಗದಲ್ಲಿ. ಹೀಗೆ ಹತ್ತು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳು ಯಾವುದೇ ನಡೆದ್ರು ಇವರು ಪಾಲ್ಗೊಳ್ತಾರೆ. ಸರ್, ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನೋಡಿ ಮತ್ತೆ ಕೂಡ ತುಂಬಾ ಸಂತೋಷ ಆಗಿದೆ. ಸೊ ಇನ್ನು ನಿಮ್ಮ ಸಾರಥಿಗಳಿಗೆ ಕೊಡಿ, ಅವರು ಕೂಡ ಅವರ ಒಂದೊಂದು ಸಾಲಿನಲ್ಲಿ ಅವರ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ. ಸರ್, ಒಂದೊಂದೇ ಸಾಲಿನಲ್ಲಿ ವಿಶಸ್ ಮಾಡಿ ಸರ್. ಸರ್, ನೀವೇನು ನಮ್ಮ ರಾಗಿ ಕುಮಾರಸ್ವಾಮಿ ಸರ್ ಮತ್ತೆ ಪುರಸಭೆ ಅಧ್ಯಕ್ಷರಾದಂತ ನಮ್ಮ ಸೀನಪ್ಪ ಸರ್ ಎಲ್ಲರೂ ಹೇಳಿದ್ದಾರೆ, ನಮ್ಮ ಸ್ವಾಮಿಗಳಿಗೆ ಒಂದು ವಿಶಸ್ ಮಾಡಿ.
ಮಾತಾಡ ಮಾತಾಡ್ತಗ.
ಎಲ್ಲರೂ ಕೂಡ ನಮ್ಮ ತ್ರಿವಿಧ ದಾಸೋಹಿಯಾಗಿದ್ದಂತಹ ನಡೆದಾಡುವ ದೇವರು ಅಂತ ಕರೆಸ್ಕೊಳ್ಳುವಂತ ಅಕ್ಷರ ಮತ್ತು ಅನ್ನ ದಾಸೋಹವನ್ನ ಅವರು ಶತಾಯುಷಿಯಾಗಿ ಮಾಡಿದಂತ ಅವ್ರನ್ನ ನಾವು ಅವರ ಒಂದು ಪುಣ್ಯ ಸ್ಮರಣೆಯ ದಿನ ಅವರ ಆತ್ಮಕ್ಕೆ ಶಾಂತಿ ಸಿಗೋ ರೀತಿ ಅವ್ರ ತರ ಇನ್ನೂ ಹತ್ತಾರು ಜನರು ಹುಟ್ಟಿ ಮತ್ತೆ ಬಂದು ಆ ಥರ ಸೇವೆಯನ್ನ ಮಾಡಿ ದೇವರಾಗ್ಲಿ ಅಂತ ಆಶಿಸೋಣ ನಾವೆಲ್ಲ. ಸೊ ಅವ್ರಿಗೆಲ್ಲರೂ ಕೂಡ ನೀವು ಅವ್ರ ಆತ್ಮಕ್ಕೆ ಶಾಂತಿ ಕೋರಿ ಅವರಿಗೆ ಎಲ್ಲ ಪ್ರೇರಣೆ ಮಾಡಿ. ನೀವು ಯಾರಾದ್ರೂ ವಿಶ್ ಮಾಡೋರಿದ್ರೆ ಮಾಡಿ ಸರ್.
ತುಂಬಾ ಸಂತೋಷ ಆಗ್ತಿದೆ. ನಾವು 7 ವರ್ಷದಿಂದ ಮಾಡ್ಕೊಂಡ್ ಬಂದಿದೀವಿ. ಇವತ್ತಕ್ಕೊಂದು ಸ್ಫೂರ್ತಿ ಅಂತಂದ್ರೆ ನಮ್ಮ ರಾಗಿ ಕುಮಾರಣ್ಣ ಅವರು ಮತ್ತು ಸ್ವಾಮಿ ವಿವೇಕಾನಂದ ತಂಡ ಹಾಗೂ ಟ್ಯಾಕ್ಸಿ ಸ್ಟ್ಯಾಂಡ್. ತುಂಬಾ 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 ಸಂತೋಷ ಆಗ್ತಾ ಇದೆ ನಮಗೆ ಇವತ್ತು. ನಾವ್ ಈ ಕೆಲಸ ಮಾಡ್ತಿದೀವಲ್ಲ, 2ರಿಂದ 3 ದಿನ ನಮ್ಮವೆಲ್ಲ ಕೆಲಸ ಬಿಟ್ಟು ನಾವ್ ಮಾಡ್ತಾ ಇದೀವಿ. ಇವತ್ತು ನಮ್ಮ ಸಿದ್ಧಗಂಗಾ ಸ್ವಾಮಿಯವರಿಗೋಸ್ಕರ ನಾವು ಮಾಡ್ತಾ ಇರೋದು. ನನಗೆ ತುಂಬಾ ಸಂತೋಷ ಆಗ್ತಿದೆ ಇವತ್ತು.
ನೋಡಿ ಸ್ನೇಹಿತರೆ, ಇವ್ರು ಹೇಳಿದ್ರು, ನಾನು ಹೇಳೋದನ್ನ ಮರ್ತಿದ್ದೆ. ರಾಗಿ ಕುಮಾರ್ ಸರ್ ಸ್ವಾಮಿ ಸರ್ ಮಾತಾಡಿದಾಗ ಅವರು ಈ ಒಂದು ಕಾರ್ಯಕ್ರಮ ಅಲ್ಲ ಸ್ನೇಹಿತರೆ, ನನ್ನ ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ದತ್ತ ಜಯಂತಿ ಆಗಿರ್ಬೋದು, ಮೊನ್ನೆ ನಡೆದಂತ ಸುಜ್ಞಾನ ಕೇಂದ್ರ ಶಾಂತವೀರ ಮಹಾಸ್ವಾಮಿಗಳ ಆಶ್ರಮದಲ್ಲಿ ಇರುವಂತ ಕಾರ್ಯಕ್ರಮ, ಬ್ರಹ್ಮ ಸಮಾಜದಲ್ಲಿ ನಡೆದ ಕಾರ್ಯಕ್ರಮ, ಹಾಗೂ ಶನೇಶ್ವರ ದೇವಸ್ಥಾನದಿಂದ ಒಂದು ಬೈಕ್ ರ್ಯಾಲಿ ಹೊರಡುತ್ತೆ, ಹಿಂದೂ ಸಮಾಜದ ರ್ಯಾಲಿ. ಆ ರ್ಯಾಲಿಯಲ್ಲಿ ಹೀಗೆ ಪ್ರತಿ ದಿನ ಒಂದೊಂದು ಕಾರ್ಯಕ್ರಮದಲ್ಲಿ ಅವರು ತೊಡಕೊಂಡಿರ್ತಾರೆ. ಅವ್ರು ಹೇಗೆ ಅವ್ರ ಮನೆಯ ಕೆಲಸವನ್ನ ಮಾಡ್ತೀರಾ ಸರ್ ಅಂತಲೂ ಕೂಡ ನಾನು ಅವರಿಗೆ ಪರ್ಸನಲ್ ಆಗಿ ಕೇಳಿದೆ. ಅಷ್ಟು ಸಮಾಜಮುಖಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಹೊಸದುರ್ಗದಲ್ಲಿ. ತುಂಬಾ ಖುಷಿ ಆಯ್ತು ಸರ್, ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು ಸರ್.
ಸ್ನೇಹಿತರೆ, ಇಲ್ಲಿನ ಇನ್ನೂ ಕೆಲವು ಸಾರಥಿಗಳಿದ್ದಾರೆ. ಸರ್, ನೀವು ಕೂಡ ಹೇಳಿ, ನಮ್ಮ ಸ್ವಾಮಿಗಳ ಬಗ್ಗೆ ತಿಳಿಸಿ.
ಸರಿ ಸರ್, ಇದರಲ್ಲಿ ಹೆಚ್ಚಿನವಾಗಿ ಹೇಳೋಂಥದ್ದೇನಿಲ್ಲ, ಪ್ರತಿಯೊಬ್ರು ಗೊತ್ತೇ ಇದೆ. ಸ್ವಾಮಿ ಸೇವೆ ಅಂದ್ರೆ ಪ್ರತಿಯೊಬ್ರು ಮುನ್ನುಗ್ಗಿ ಮಾಡೇ ಮಾಡ್ತಾರೆ. ಈ ಅವಕಾಶ ನಮಗೂ ಸಿಕ್ಕಿದೆ, ಸರಿನಾ? ಇದರಲ್ಲಿ ಹೆಚ್ಚಿನದೆಲ್ಲ ಎಲ್ಲ ಸ್ವಯಂ ಪ್ರೇರಿತ ಸೇವೆ ಸರ್ ಇದು.
ಹೌದು
ಹೌದು, ಸ್ವಯಂ ಪ್ರೇರಿತ ಸೇವೆ ಸತತ 7 ವರ್ಷದಿಂದ ಮಾಡ್ಕೊಂಡ್ ಬರ್ತಾಲೇ ಇದೀವಿ. ಭಗವಂತ ಎಷ್ಟು ಶಕ್ತಿ ಕೊಡ್ತಾನೆ ಅಲ್ಲಿವರೆಗೂ ಮಾಡ್ಕೊಂಡ್ ಬರ್ತಾನೆ ಇರ್ತೀವಿ ಸರ್.
ಹೌದು, ತುಂಬಾ ಅದ್ಭುತವಾಗಿ ಹೇಳಿದಿ ಸರ್. ಶಿವಕುಮಾರ್ ಸ್ವಾಮಿ ಸರ್ ಬಗ್ಗೆ ಹೇಳೋದೇ ಏನಿದೆ ಅಂತ ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಬರೀ ಕರ್ನಾಟಕ ಅಲ್ಲ, ಭಾರತ ದೇಶದಲ್ಲೇನೆ ಹೆಸರು ಮಾಡಿದಂಥವ್ರು.
ಹೌದು.
ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ಭಾರತ ದೇಶದಲ್ಲೇ ಹೆಸರು ಮಾಡಿದಂಥವ್ರು ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು. ಅವ್ರ ಬಗ್ಗೆ ಚಿಕ್ಕ ಮಗುವಿಗೂ ಗೊತ್ತು ಅವರ ಸಾಧನೆ ಏನು, ಅವ್ರು ಹೇಗೆ ಬೆಳೆದು ಬಂದಿದ್ದು. ಅವರು ಸ್ನೇಹಿತರೆ, ಇಲ್ಲಿ ನಾವು ನೋಡ್ಬೋದು ಇಷ್ಟು ಜನ ಕೆಲಸ ಮಾಡ್ಲಿಕ್ಕೆ ಕಾರಣ ಅಂದ್ರೆ ಇನ್ನೂ ಬಹಳ ಜನ ಕೂಡ ಇದ್ದಾರೆ, ತೋರಿಸ್ತೇನೆ, ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಭಿಕ್ಷಾಟನೆಯನ್ನ ಮಾಡ್ತಾರೆ, ಮನೆ ಮನೆಗೆ ಹೋಗಿ ಭಿಕ್ಷಾಟನೆಯನ್ನ ಮಾಡಿ ಒಂದು ಆಶ್ರಮವನ್ನ ಕಟ್ತಾರೆ. ಕಟ್ಟಿ ಆದ ನಂತರ ಸಾವಿರಾರು ಜನರು, ಲಕ್ಷಾಂತರ ಜನರು ಮಠಕ್ಕೆ ಅನ್ನವನ್ನ ನೀಡ್ಲಿಕ್ಕೆ, ದಾಸೋಹನ ಮಾಡ್ಲಿಕ್ಕೆ ಚೀಲ ಚೀಲಗಟ್ಟಲೆ ಅಕ್ಕಿ ತರಕಾರಿಯನ್ನ ತಂದು ಕೊಡ್ತಾ ಇದ್ರು ಅಂತ ನಾನು ಕೂಡ ಹೇಳಲಿಕ್ಕೆ ಕಾರಣ ಆ ಒಂದು ಆಶ್ರಮದಲ್ಲಿ ನಾನು ಓದಿದ್ದೆ ಸ್ನೇಹಿತರೆ. ಅದಕ್ಕೋಸ್ಕರ ನನಗೂ ಕೂಡ ತುಂಬಾ ಖುಷಿ ಆಯ್ತು ಈ ಕಾರ್ಯಕ್ರಮಕ್ಕೆ ಬಂದೆ. ಈ ಒಂದು ಕಾರ್ಯಕ್ರಮದ ಸಿದ್ಧತೆ ಮಾಡ್ತಾ ಇದೀವಿ ಅಂತ ಹೇಳಿದ್ದು ಕೂಡ ನಾನು ತಕ್ಷಣ ಬರ್ಲಿಕ್ಕೆ ಕಾರಣನೇ ನಾನು ಕೂಡ ಅವರ ಅನ್ನವನ್ನ ತಿಂದಿರುವಂತವನು. ಸೊ ಅವರಿಗೆ ನನ್ನ ಕಡೆಯಿಂದಲೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಸೊ ಇನ್ನು ಯಾರಾದ್ರೂ ಮಾತಾಡಿ, ನಮ್ಮ ನಂದಿನಿ ಪಾರ್ಲರ್ನ ಅಂತ ಇವರು ಕೂಡ ಬಂದಿದ್ದಾರೆ. ಸರ್, ನಿಮ್ಮ ಪರಿಚಯ ಮತ್ತೆ ಇದು ಕೂಡ ಮಾಡ್ಕೊಳ್ಳಿ.
ಮಾತಾಡು.
ಅಲ್ಲಿ ನೋಡಿ, ಇವರು ಕೂಡ ಯಾವ ಕಾರ್ಯಕ್ರಮ ಇದ್ರು ಇರ್ತಾರೆ.
ಹಿಡ್ಕೊಂಡು ಇಲ್ಲಿ ಹಿಡ್ಕೊಂಡು.
ಸೊ
ನನ್ನ ಹೆಸರು ಧನಂಜಯ ಅಂತ. ನಾವಿಲ್ಲೇ ಹೊಸದುರ್ಗದಲ್ಲಿ ನಂದಿನಿ ಪಾರ್ಲರ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದು, ಸದ್ಯ ಈಗ ಆ ಪಾರ್ಲರ್ ಅಲ್ಲಿ ನಾವಿಲ್ಲ. ಇದು ಸತತವಾಗಿ 7ನೇ ವರ್ಷದಿಂದನೂ ನಮ್ಮ ಸಿದ್ಧಗಂಗಾ ಶ್ರೀಗಳ ಪುಣ್ಯ ಸ್ಮರಣೆಯನ್ನ ನಮ್ಮ ಸ್ವಾಮಿ ವಿವೇಕಾನಂದ ಬಳಗ ಮತ್ತು ಇಲ್ಲಿ ಟ್ಯಾಕ್ಸಿ ಚಾಲಕ ಮತ್ತು ಮಾಲೀಕರ ಸಂಘದ ವತಿಯಿಂದ ಆಚರಿಸ್ತಿದ್ದಾರೆ.
ಹ್ಮ್
ಹಂಗಾಗಿ ಇದಕ್ಕೆ ನಮ್ಮ ಹೊಸದುರ್ಗ ಸಮಾಜ ಬಾಂಧವರು ಎಲ್ಲರೂ ಬಂದು ಇಲ್ಲಿ ಸಹಕಾರ ಮಾಡ್ತಾರೆ.
ಹ್ಮ್
ಹಂಗಾಗಿ ಆ ಸ್ವಾಮಿಗಳು, ಸಿದ್ಧಗಂಗಾ ಶ್ರೀಗಳು ನೆನಪಿಗೋಸ್ಕರ ನಾವು ಪ್ರತಿ ವರ್ಷ ಜನಗಳಿಗೆ ಇದ್ರ ಬಗ್ಗೆ ಒಂದು ಅವೇರ್ನೆಸ್, ತಿಳುವಳಿಕೆನ ಬರ್ಲಿ ಅನ್ನೋ ಒಂದು ಉದ್ದೇಶದಿಂದ ಇದನ್ನ ನಡ್ಸ್ಕೊಂತ ಬರ್ತಾ ಇದ್ವಿ. ಮುಂದೆನೂ ಹಿಂಗೆ ಇದೇ ತರ ನಡ್ಸ್ಕೊಂತ ಹೋಗ್ತೀವಿ.
ನಡೆಸ್ಕೊಂಡು ಹೋಗ್ತೀರಾ. ತುಂಬಾ ಖುಷಿ ಆಯ್ತು ಸರ್. ಈ ಕಾರ್ಯಕ್ರಮವನ್ನ ನಿರಂತರವಾಗಿ ಮಾಡ್ತೀರಾ ಅಂತ ಹೇಳಿದ್ರಿ. ನಿರಂತರ ಅಂತ ಅಂದ್ರೆ ನಡೆಸ್ಕೊಂಡು ಹೋಗೋದು ಅಂದ್ರೇನೆ ಖುಷಿ ಆಗುತ್ತೆ. ಯಾಕೆಂದ್ರೆ ನಿರಂತರವಾಗಿ ಮಾಡ್ಕೊಂಡ್ ಬಂದ್ರು ನಮ್ಮ ಸ್ವಾಮಿಗಳು. ಈ ನಿರಂತರ ಸೇವೆಯನ್ನ ಅವ್ರು ಮೆಚ್ಕೊಂಡೇ ಮೆಚ್ಕೊಳ್ತಾರೆ ಸರ್. ಇನ್ನು ಯಾರಾದ್ರೂ ಮಾತಾಡೋರಿದ್ರೆ ಮಾತಾಡಿ. ತುಂಬಾ ಖುಷಿ ಆಯ್ತು ಸ್ನೇಹಿತರೆ, ಬನ್ನಿ. ಇದು ಈಗ ಕರ್ನಾಟಕ ಜಿಲ್ಲೆಯ ಕೋಟೆನಾಡು, ಕರ್ನಾಟಕ ರಾಜ್ಯದ ಕೋಟೆನಾಡು ಅಂತ ಕರೆಸ್ಕೊಳ್ಳುವ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದಲ್ಲಿ ಯಾವುದು ಅಂದ್ರೆ ಈ ಸ್ಥಳ ಬಂದ್ಬಿಟ್ಟು ಕಾರ್ಗಳು, ಟ್ಯಾಕ್ಸಿಗಳು ನಿಲ್ಲುವಂತ ಒಂದು ಸ್ಥಳ ಇದು. ಈ ಸ್ಥಳದಲ್ಲಿನೇ ಈ ಕಾರ್ಯಕ್ರಮ ನಡೆಯೋದು. ನೋಡಿ, ಈ ಕಾರ್ಯಕ್ರಮವನ್ನ ಹೇಗೆ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇಲ್ಲಿ ಅನ್ನ ಅನ್ನದಾಸೋಹಕ್ಕೆ ಏನೆಲ್ಲ ಬೇಕು ಎಲ್ಲವನ್ನ ತಯಾರಿ ಮಾಡಿದ್ದಾರೆ. ಇದರೊಳಗಡೆನೆ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ನಡೆಯೋದು ನಾಳೆ ಬೆಳಿಗ್ಗೆ. ಸಹಸ್ರ ಸಹಸ್ರಾರು ಜನರು ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿ. ರಾಗಿ ಕುಮಾರ್ ಸರ್ ಕೂಡ ಹೇಳಿದ್ದಾರೆ, ಇದು ಯಾವುದೇ ಇನ್ವಿಟೇಷನ್ ಇರಲ್ಲ, ಪತ್ರಿಕೆ ಇರೋದಿಲ್ಲ, ಎಲ್ಲರೂ ಕೂಡ ಭಾಗವಹಿಸಿ ಅಂತ ಹೇಳಿದ್ರು. ಇವರೆಲ್ಲರ ಮಾತುಗಳನ್ನ ಕೇಳಿ ನನಗೆ ತುಂಬಾ ಸಂತೋಷ ಆಗಿದೆ. ಇಂಥ ಒಂದು ವಿಷಯವನ್ನ ನಿಮಗೆ ತಿಳಿಸ್ತಿದ್ದು ಕೂಡ ನನಗೆ ಸಂತೋಷ ಆಗಿದೆ. ಸ್ನೇಹಿತರೆ, ಬಾಯ್ ಬಾಯ್. ನಾಳೆ ಬೆಳಗ್ಗೆ 10 ಗಂಟೆಗೆ ಎಲ್ಲ ಸರಿಯಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ತಯಾರಿ ಹೇಗೆ ನಡೀತಾ ಇದೆ ಅಂತ. ಇದು ಹೊಸದುರ್ಗದ ಒಂದು ಟ್ಯಾಕ್ಸಿ ಸ್ಟ್ಯಾಂಡ್. ನನ್ನ ಎಲ್ಲ ಟ್ಯಾಕ್ಸಿ ಸ್ಟ್ಯಾಂಡ್ ಅತಿರಥ ಮಹಾರಥ ಸಾರಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ನಾನು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಬಾಯ್ ಬಾಯ್ ಸ್ನೇಹಿತರೆ, ಬಾಯ್ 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 ಬಾಯ್. ನೋಡಿ, ಪಶು ಆಸ್ಪತ್ರೆ ಇದೆ. ಇದು ಲೊಕೇಶನ್ ನೋಡ್ಕೊಂಡ್ಬಿಡಿ, ಹೊಸದುರ್ಗದಲ್ಲಿ ಇಲ್ಲೇನೆ ಈ ಕಾರ್ಯಕ್ರಮ ನಡೀತಾ ಇರೋದು, ಪಶು ಆಸ್ಪತ್ರೆಯ ಮುಂಭಾಗ. ಸೊ ಇದು ಅಡ್ರೆಸ್ ಸ್ನೇಹಿತರೆ, ಲೊಕೇಶನ್. ಈ ಚಾನೆಲ್ನ ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ. ಯಾಕೆಂದ್ರೆ ಇದೇ ರೀತಿ ಹೆಚ್ಚು ಹೆಚ್ಚು ವಿಷಯಗಳನ್ನ ಮಾಡ್ಲಿಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಷ್ಟು ಸ್ಫೂರ್ತಿ ಆಗುತ್ತೆ ನನಗೆ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ಕ್ಲಿಕ್ ಮಾಡಿ, ಬೆಲ್ ಐಕನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕೆ ಅಂದ್ರೆ ಈ ವಿಷಯ ಇಮಿಡಿಯೇಟ್ ನಿಮಗೆ ತಲುಪಬೇಕು ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಬರುತ್ತೆ. ಸೊ ಈಗ ನಾವು ಒಂದು ನಮ್ಮ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮಿಗಳ ಒಂದು ಫೋಟೋವನ್ನು ಕೂಡ ತೋರಿಸ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತೇನೆ. ನಾಳೆ ಬೆಳಿಗ್ಗೆ ಮತ್ತೆ ಲೈವ್ ಅಲ್ಲಿ ಸಿಗೋಣ. ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಬರ್ತಾ ಇದ್ದೇನೆ, ನೀವು ಬನ್ನಿ. ಈ ಲೈವ್ ನಲ್ಲಿ ನಿಮ್ಮನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ತೋರಿಸ್ತೇನೆ. ನಾಳೆ ಬೆಳಿಗ್ಗೆ ಕರ್ನಾಟಕದಾದ್ಯಂತ ಹೆಸರು ಮಾಡಿದಂಥವ್ರು, ಭಾರತ ದೇಶದಲ್ಲೇನೆ ಹೆಸರು ಮಾಡಿದಂತ ನಮ್ಮ ವಿಶ್ವಗುರು ಬಸವಣ್ಣ, ವಿಶ್ವಮಾನವ ವಿವೇಕಾನಂದವರ ಅವರ ಸಾಲಿಗೆ ಸೇರುವಂತವ್ರು ನಮ್ಮ ಶ್ರೀ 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 ಶಿವಕುಮಾರ್ ಸ್ವಾಮೀಜಿಗಳು. ವಿಶ್ವ ತ್ರಿವಿಧ ದಾಸೋಹಿ, ಕಾಯಕ ಯೋಗಿ, ಅನ್ನದಾಸೋಹ ಮತ್ತು ಅಕ್ಷರ ದಾಸೋಹಕ್ಕೆ ಹೆಸರಾಗಿರುವಂತವ್ರು ನಮ್ಮ ಕಾಯಕ ಯೋಗಿ ಹಾಗೂ ಅನ್ನದಾಸೋಹಿ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳು. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಈ ವಿಡಿಯೋವನ್ನ ನೋಡಿದವರು ಪ್ರತಿಯೊಬ್ರು ನಾಳೆ ಪಾಲ್ಗೊಳ್ಳಿ. ರಕ್ತದಾನ ಶಿಬಿರ ಇರುತ್ತೆ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ರಕ್ತದಾನವನ್ನು ಕೂಡ ಮಾಡಿ, ಅದರಿಂದ ಇನ್ನೂ ಕೆಲವರಿಗೆ ಉಪಯೋಗ ಆಗುತ್ತೆ. ಎಷ್ಟೋ ಜನರು ಎಮರ್ಜೆನ್ಸಿ ಬ್ಲಡ್ ಬೇಕಾಗಿರುತ್ತೆ, ಅವರಿಗೆ ಹೆಲ್ಪ್ ಆಗುತ್ತೆ. ಹಾಗೆ ಬಡವರಿಗೆ ಕೂಡ ಇಲ್ಲಿ ಒಂದು ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ನೀವು ಆರೋಗ್ಯ ತಪಾಸಣೆಯನ್ನು ಕೂಡ ಭಾಗವಹಿಸುವುದ್ರ ಮೂಲಕ ನಮ್ಮ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿ ಅಂತ ನನ್ನ ಚಾನಲ್ ಪರವಾಗಿ ನಾನು ಕೂಡ ಕೇಳ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಕೇಳ್ತಾ ಇದ್ದೇನೆ, ಈ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.
ನಾಳೆಗೆ ದಯವಿಟ್ಟು ಸರ್.
ಇದು.